ಸೊ ಈಗ ಇದ್ರದ್ದು ಮಲವನ್ನು ಟೆಸ್ಟ್ ಮಾಡಬೇಕು. ಸೊ ಇದನ್ನು ರ್ಯಾಂಡಮ್ ಆಗಿ ಒಂದು ಸ್ವಲ್ಪ ತೊಗೊತಾ ಇದ್ದೀವಿ.
ಅದು ಏನು ಬರೆದ್ರಲ್ಲ ಸರ್, ಯಾವ
ಈಗ ಅದು ಯಾವ ಪ್ರಾಣಿ, ಯಾವತ್ತು ಡೇ ಯಾವತ್ತು ಕಲೆಕ್ಟ್ ಮಾಡಿದ್ದು ಅದರ ಮಾಹಿತಿ ಬಂದಿದೆ.
ಹ್ಮ್.
ಪ್ರೊಟೆಕ್ಟಿವ್ ಕವರಿಂಗ್ಸ್ ಏನಾಗಿದಾವೆ, ಅದು ನಮ್ಮ ಮೂಮೆಂಟ್ಸ್ ರೆಸ್ಟ್ರಿಕ್ಟ್ ಮಾಡ್ತವೆ. ನಾವು ಅದನ್ನೆಲ್ಲ ಹಾಕೊಂಡು ಹೋದ್ರೆ ಎಫಿಷಿಯೆಂಟಾಗಿ ಕೆಲಸ ಮಾಡೋಕ್ಕಾಗಲ್ಲ. ವೈಲ್ಡ್ ಅನಿಮಲ್ಸ್ ಜೊತೆಗೆ ಮಾಡ್ಬೇಕಾದ್ರೆ ನಾವು ಕ್ವಿಕ್ ಇರಬೇಕು. ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ನಾವು ರಿಯಾಕ್ಟ್ ಮಾಡಬೇಕಾಗಿರುತ್ತೆ. ಅದು ಬಂತು ಅಂದ್ರೆ ನಾವು ಇಲ್ಲಿ ಓಡೋ ಪರಿಸ್ಥಿತಿಯಲ್ಲಿ ಇರಬೇಕು, ಇಲ್ಲ ಮುಂದೆ ಹೋಗಿ ಅದನ್ನು ಹಿಡಿಯೋ ಹಿಡ್ಕೊಳೋ ಪರಿಸ್ಥಿತಿಯಲ್ಲಿ ಇರಬೇಕು. ನಾವು ಪ್ರೊಟೆಕ್ಟಿವ್ ಕವರ್ಸ್ ಹಾಕಿ ರೋಬೋಟ್ ಥರ ಹೋದರೆ ನಾವು ಹಿಂಗೆ ಕೈ ಎತ್ತೋಷ್ಟರಲ್ಲಿ ಆ ಪ್ರಾಣಿ ನಮ್ಮ ಮೇಲೆ <laughs> ಎಗರು ಬಿದ್ದಿರುತ್ತೆ. ಸೊ ಪ್ರೊಟೆಕ್ಟಿವ್ ಕವರ್ಸು ಅಷ್ಟೊಂದು ಯೂಸ್ಫುಲ್ ಆಗಲ್ಲ ಯೂಶಲಿ. ಅದು ಚಿರತೆಯ ಉಗುರುಗಳೇನಿರ್ತವೆ, ಇಲ್ಲ ಚಿರತೆಯಲ್ಲಿ ಯಾವುದೇ ಪ್ರಾಣಿಗಳ ಉಗುರಾಗಿರುತ್ತೆ ಭಾಳ ನಂಜಿರುತ್ತೆ, ಭಾಳ ಹೈಲಿ ಸೆಪ್ಟಿಕ್ ಆಗಿರ್ತವೆ. ಅದ್ರದ್ದು ಒಂದು ಸ್ಕ್ರ್ಯಾಚು ನಮಗೆ ಸುಮಾರು ಇನ್ಫೆಕ್ಷನ್ಸ್ ಕ್ರಾಸ್ ಮಾಡುತ್ತೆ, ಸುಮಾರು ರಿಯಾಕ್ಷನ್ಸ್ ಕಾಸ್ ಮಾಡುತ್ತೆ. ಸೊ ಇಮಿಡಿಯೇಟಾಗಿ ನಾವು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಯಾವುದೇ ಒಂದು ಸಣ್ಣ ಪ್ರಮಾಣದಲ್ಲಿ ಗಾಯ ಆಯಿತು ಅಂದ್ರೂ ಅದು ಅದಕ್ಕೆ ಆ್ಯಂಟಿಬಯೋಟಿಕ್ಸು. ಬನ್ನೇಘಟ್ಟ ಒಂದು ಕೆಟ್ಟ ಕಾರಣಕ್ಕೆ ಹೈಲೈಟ್ ಆಗಿತ್ತು.
ಯಾವುದು?
ಫಿಲೈನ್ ಪ್ಯಾನ್ಲೂಕೋಪಿನಿಯಾ ವೈರಸ್ ಬಂದು ನಮ್ಮಲ್ಲಿ ಏಳು ಮರಿ ಹಾಸ್ಪಿಟ್ಲಲ್ಲಿ ಮತ್ತು ಸಫಾರಿಯಲ್ಲಿ ಒಂದು ಏಳು ಮರಿ ಸತ್ತೋದು. ಸೊ ಆವಾಗ ನಮ್ಮದು ಕೆಟ್ಟ ರೀತಿಯಲ್ಲಿ ಪ್ರೊಜೆಕ್ಟ್ ಆಯಿತು. ಅವಕ್ಕೆ ಹ್ಯಾಂಡಿಕ್ಯಾಪ್ ಅಂತ ಗೊತ್ತಿರಲ್ಲ. ಸೊ ಹುಟ್ಟಿರೋದೇ ಹಾಗೆ ಅಂತ ನಾವು ಸ್ವೀಕಾರ ಮಾಡಿರ್ತೇವೆ, ನಾನು ಇರೋದೇ ಹೀಗೆ ಅಂತೇಳಿ.
ಹ್ಮ್.
ಇವು ಇವು ಅಷ್ಟೇ ಖುಷಿಯಾಗಿರ್ತವೆ, ಇವು ಅಷ್ಟೇ ಪ್ರಮಾಣದಲ್ಲಿ ಊಟ ಮಾಡ್ತವೆ. ರಾತ್ರಿ ಚಿರತೆ ಹಿಡಿಯೋಕೆ ಹೋಗ್ಲಿಲ್ಲ ಹೋಗೋದಿಲ್ಲ, ಯಾಕಂದ್ರೆ ಕತ್ಲಲ್ಲಿ ಕಾರ್ಯಾಚರಣೆಗಳು ಮಾಡೋದು ಭಾಳ ರಿಸ್ಕಿ. ಅದು ಚಿರತೆ ಜೊತೆ ನಾವು ಆ ಥರ ರಿಸ್ಕ್ ಮಾಡ್ಕೊಳ್ಳ.
ಹ್ಮ್. ಹ್ಮ್.
ಬಟ್ ಅದು ಆಕ್ಸಿಡೆಂಟ್ ಆಗಿದೆ, ಪ್ರಾಣಿ ನರಳ ಒದ್ದಾಡ್ತಿದೆ ಅಂತ ಹೇಳಿದಾಗ ನಾವು ಸಾರಿ ಹೋಗಲೇಬೇಕಿತ್ತು. ಸೊ ನಾವು ಸ್ಟಾಫ್ ಹೋದಾಗ
ಹ್ಮ್. ಎಷ್ಟು ಜನ ಹೋಗಿದ್ರಿ?
ನಾವು ನಾವು ನಮ್ಮ ಆನಂದ್ ಡಾಕ್ಟ್ರು,
ಹ್ಮ್.
ಶಿವು ಮತ್ತು ಇನ್ನೊಬ್ಬ ಡ್ರೈವರ್ ಕಿರಣ ಅಂತೇಳಿ.
ಹ್ಮ್. ಏನು ತಗೊಂಡೋಗ್ತೀರಾ ಸರ್ ಚಿರತೆ ರೆಸ್ಕ್ಯೂ ಮಾಡಬೇಕಾದ್ರೆ ಬೇಸಿಕ್?
ರೆಸ್ಕ್ಯೂ ನೆಟ್ ತೊಗೊಂಡು ಹೋಗ್ತೀವಿ, ಶೀಲ್ಡ್ ತೊಗೊಂಡು ಹೋಗ್ತೀವಿ, ಕವಡುಗಳು ಅಂತ ಯಾವ್ದನ್ನ ಮರದಿಂದ ವೈ ಶೇಪಲ್ಲಿ ಮಾಡ್ಕೊಂಡಿರ್ತೀವಿ.
ಹ್ಮ್. ಹ್ಮ್. ಹ್ಮ್.
ಸೊ ಅವನ್ನ ಹಿಡೀಲಿಕ್ಕೆ ಅದನ್ನು ತೊಗೊಂಡು ಹೋಗ್ತೀವಿ.
ಓಕೆ.
ಮತ್ತು ಮೆಡಿಸಿನ್ಸು, ಗನ್ನು, ಬ್ಲೋ ಪೈಪ್ಸ್ ಇವೆಲ್ಲ ತೊಗೊಂಡು ಹೋಗಿರ್ತೀವಿ ಅಂತ.
ಹ್ಮ್. ಓಕೆ.
ಎಮರ್ಜೆನ್ಸಿ ಮೆಡಿಸಿನ್ಸ್ ಎಲ್ಲ ನಮ್ಮಲ್ಲಿ ಇರಬೇಕು.
ಹ್ಮ್ ಹ್ಮ್.
ಅಂದರೆ ಫುಲ್ ಫ್ಲೆಜ್ಡಾಗೆ ಹೋಗ್ಬೇಕಾಗುತ್ತೆ, ಎಸ್ಪೆಷಲಿ ಡ್ಯೂರಿಂಗ್ ನೈಟ್ ಟೈಮ್ಸಲ್ಲಿ.
ಹ್ಮ್.
ಯಾಕಂದರೆ ಯಾವ ಮೆಡಿಕಲ್ ಸ್ಟೋರ್ ಇರೋಲ್ಲ, ಏನೋ ಎಮರ್ಜೆನ್ಸಿ ಕಾಡಲ್ಲಿ ಹೋಗಿ ಎಮರ್ಜೆನ್ಸಿ ಅದು ಬೇಕು ಇದು ಬೇಕು ಅಂದ್ರೆ ಏನು ಸಿಗಲ್ಲ.
ಹ್ಮ್ ಹ್ಮ್.
ಸೊ ನಾವೆಲ್ಲ ಸಜ್ಜರಾಗಿ ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್. ಅದೇ ಮೊನ್ನೆ ಹೋದಾಗ ಏನಾಯ್ತು ನೈಟ್?
ಮೊನ್ನೆ ಹೋದಾಗ ನೈಟು ನಾವು ಅದು ಮರಿ ಇತ್ತು, ಪಾಪ ಹೆಣ್ಣು ಚಿರತೆ, ಅದು ಸೊಂಟ ಆಕ್ಸಿಡೆಂಟ್ ಮಾಡಿ ಸೊಂಟ ಏಟ್ ಆಗಿತ್ತು ಅದಕ್ಕೆ, ಎದೊಳಗೆ ಎದು ಎದು ಓಡಾಡೋಕ್ಕಾಗ್ತಿಲ್ಲ.
ಹ್ಮ್. ಹ್ಮ್.
ಸೊ ನಾವೊಂದು ಧೈರ್ಯವಾಗಿ ಅದಕ್ಕೆ ವಿತೌಟ್ ಸೆಡೇಷನ್ ಮಾಡೋಣ, ಆಲ್ರೆಡಿ ನೋವಲ್ಲಿದೆ, ಹೆಚ್ಚು ನೋವು ಕೊಡೋದು ಬೇಡ ಅಂತ ನಾವು ವಿತೌಟ್ ಸೆಡೇಷನ್ ಮಾಡಿದ್ವಿ.
ಹ್ಮ್.
ಸೊ ಕಾ ಕತ್ತಲಲ್ಲಿ ಈ ಥರ ಆಪ್ರೇಷನ್ಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಬ್ಯಾಟ್ರಿ ಬ್ಯಾಟ್ರಿ ಬೆಳಕು ಇಷ್ಟು ಮಾತ್ರ ಒಂದು ಅಷ್ಟು ಸೀಮಿತ ಜಾಗದಲ್ಲಿ ಮಾತ್ರ ಇರುತ್ತೆ.
ಹ್ಮ್.
ಆ ಜಾಗದಿಂದ ತಪ್ಸ್ಕೊಂಡು ಹೋಯ್ತು ಅಂದರೆ ಅದು ಯಾವ ಕಡೆ ಹೋಯ್ತು ಎಲ್ಲೋಯ್ತು ಅಂತ ಹುಡ್ಕೋದು ಆಗಲ್ಲ.
ಹ್ಮ್.
ಸೊ ಹಂಗಾಗಿ ಮಾಡ್ಬೇಕಾದ್ರೆ ಆ ಪೊದೆಯಿಂದ ಭಾಳ ಹತ್ತಿರದಲ್ಲಿತ್ತು. ಸೊ ಆ ಬೆಳಕು ಬೆಳಕಿನ ಜಾಗ ಬಿಟ್ಟು ಅದು ಓಡ್ ಬಂತು ಮುಂದೆ, ನಮ್ಮ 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 ಹತ್ರ ಚಾರ್ಜ್ ಮಾಡ್ತು ಕಚ್ಚಲಿಕ್ಕೆ.
ಹ್ಮ್ ಹ್ಮ್.
ಸೊ ಆಗ ಶಿವ ಅವ್ರನ್ನ ಶಿವ ಅವ್ರ ಕಾಲಿಗೆ ಕಚ್ತದು, ನಮ್ಮ ಶಿವ ಕಾಲು ಅಲ್ಲಿತ್ತು ಅದು.
ಅಯ್ಯೋ, ಅದು ಕಲ್ಲಿತ್ತು.
ಅದು ಮರಿ, ಅದು ಇನ್ನು ಚಿಕ್ಕದಾಗಿತ್ತು, ವರ್ಷದ ಒಂದೂವರೆ ವರ್ಷದಾಗಿತ್ತು.
ಹಾಂ ಹಾಂ.
ಎಷ್ಟು ಒಂದೂವರೆ ವರ್ಷದಾಗಿತ್ತು ಅದು, ಒಂದೂವರೆ ವರ್ಷದಾಗಿತ್ತು ಅದು. ಬಂದು ಶಿವ ಕಾಲು ಪಚ್ ಕಚ್ತದು.
ಹ್ಮ್
ಸೊ ನಮಗೆ ಸರಿ ಅದನ್ನು ಬರಿಗೈಯಲ್ಲಿ ಹಿಡಿಯೋಕ್ಕಾಗಲ್ಲ ಅಂತೇಳಿ ಡಾಟ್ ಮಾಡಿ ಅದನ್ನು ತೊಗೊಂಡ್ಬಂದ್ವಿ.
ಹ್ಮ್
ಪ್ರೊಟೆಕ್ಟಿವ್ ಕವರಿಂಗ್ಸ್ ಏನಾಗಿದಾವೆ, ಅದು ನಮ್ಮ ಮೂಮೆಂಟ್ಸ್ ರೆಸ್ಟ್ರಿಕ್ಟ್ ಮಾಡ್ತವೆ. ನಾವು ಅದನ್ನೆಲ್ಲ ಹಾಕೊಂಡು ಹೋದ್ರೆ ಎಫಿಷಿಯೆಂಟಾಗಿ ಕೆಲಸ ಮಾಡೋಕ್ಕಾಗಲ್ಲ. ವೈಲ್ಡ್ ಅನಿಮಲ್ಸ್ ಜೊತೆಗೆ ಮಾಡ್ಬೇಕಾದ್ರೆ ನಾವು ಕ್ವಿಕ್ ಇರಬೇಕು, ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ನಾವು ರಿಯಾಕ್ಟ್ ಮಾಡಬೇಕಾಗಿರುತ್ತೆ. ಅದು ಬಂತು ಅಂದ್ರೆ ನಾವು ಇಲ್ಲಿ ಓಡೋ ಪರಿಸ್ಥಿತಿಯಲ್ಲಿ ಇರಬೇಕು, ಇಲ್ಲ ಮುಂದೆ ಹೋಗಿ ಅದನ್ನು ಹಿಡಿಯೋ ಹಿಡ್ಕೊಳೋ ಪರಿಸ್ಥಿತಿಯಲ್ಲಿ ಇರಬೇಕು. ನಾವು ಪ್ರೊಟೆಕ್ಟಿವ್ ಕವರ್ಸ್ ಹಾಕಿ ರೋಬೋಟ್ ಥರ ಹೋದರೆ ನಾವು ಹಿಂಗೆ ಕೈ ಎತ್ತೋಷ್ಟರಲ್ಲಿ ಆ ಪ್ರಾಣಿ ನಮ್ಮ ಮೇಲೆ <laughs> ಎಗುರು ಬಿದ್ದಿರುತ್ತೆ. ಸೊ ಪ್ರೊಟೆಕ್ಟಿವ್ ಕವರ್ಸು ಅಷ್ಟೊಂದು ಯೂಸ್ಫುಲ್ ಆಗಲ್ಲ ಪ್ರಾಕ್ಟಿಕಲ್ ಪರ್ಪಸಲ್ಲಿ.
ಹ್ಮ್. ಇಲ್ಲ ಅಂತ ಹೇಳಿದ್ರೆ ನಿಮ್ ಪ್ರಾಣ ಹೋಗೋ ಚಾನ್ಸಸ್ ಇರುತ್ತಲ್ಲ ಸರ್. ಮೊನ್ನೆ ಹೇಳಿದ್ರಿ ನೀವು ಕ ಕತ್ತೆ ಹಿಡ್ಕೊಬಿಟ್ಟಿತ್ತು, ಅದಕ್ಕೆ ಅಲ್ಲಿಲ್ಲ ಬಚಾವಾಗ್ಬಿಟ್ಟೆ ಅಂತ.
ಹ್ಞೂ ಸರಿ, ಯಾ ಈಗ ಸುಮಾರು ವೆಟ್ಸ್ ಕರ್ನಾಟಕದಲ್ಲಿದ್ದಾರೆ, ಸುಮಾರು ವೆಟರ್ನೇರಿಯನ್ಸ್ ಇದ್ದಾರೆ, ಸುಮಾರು ಸ್ಟಾಫ್ಸ್ ಇದ್ದಾರೆ. ಅವರು ಪ್ರತಿದಿನ ಒಂದಲ್ಲ ಒಂದು ಚಿರತೆ ಹಿಡಿತಾ ಇರ್ತಾರೆ. ಬಟ್ ಈ ಥರ incidences very rarest of rare ಆಗುತ್ತೆ.
ಸರ್ ಇವಾಗ
ಬಟ್ ಹೌದು ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇದು ನಮ್ಮ ಜಾಬ್ ಹಜಾರ್ಡ್, ನಮ್ಮ ವೃತ್ತಿ ಜೊತೆನೇ ಬಂದ್ಬಿಟ್ಟಿದೆ.
ಸರ್ ನೀ
ಈ ರಿಸ್ಕ್ ತೊಗೊಂಡ್ಲೇಬೇಕು ನಾವು ಅಂತೇಳಿ. ನಾವು ತೊಗೊಂಡಿಲ್ಲ ಅಂದರೆ ಇನ್ಯಾರು ತೊಗೊತಾರೆ? ಪಶು ವೈದ್ಯರೇನಿದ್ರೆ ಈ ರಿಸ್ಕ್ ತೊಗೊಂಡ್ಲೇಬೇಕು. ನಾವು ತೊಗೊಂಡ್ಲಿಲ್ಲ ಅಂದರೆ ಪಾಪ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ.
ಅದಕ್ಕೆ ಅಲ್ವಾ ಸರ್ ಹೇಳೋದು ಡಾಕ್ಟ್ರು ದೇವರ ಸಮಾನ ಅಂತ ಹೇಳಿ. ಅವ್ರ ಪ್ರಾಣನ ಒತ್ತೆ ಇಟ್ಟಾದ್ರೂ ಸರಿ ಎಲ್ಲರ ಪ್ರಾಣನ ಕಾಪಾಡ್ತಾರೆ ಅಂತ.
ಹಾಂ ಹ್ಞೂ ಹೌದು.
ಯೂಶಲಿ ಒಂದು ನಾಯಿ ಕಡಿದ್ರೇನೆ ರೇಬಿಸ್ ಆ ಥರ ಕಾಯಿಲೆಗಳೆಲ್ಲ ಬರುತ್ತೆ. ನಾಯಿ ಕಡಿದ್ರೆ ಅಥವಾ ಟ್ರೀಟ್ಮೆಂಟ್ ತಗೋಬೇಕು, ನಾರ್ಮಲ್ ನಾಯಿ ಕಡಿದ್ರೂ ಇಂಜೆಕ್ಷನ್ ತಗೋಬೇಕು ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಅಂಥದ್ರಲ್ಲಿ ಇವಾಗ ನಿಮಗೆ ಚಿರತೆ ಬೇರೆ ಬೇರೆ ಅನಿಮಲ್ಸ್ ಈ ಥರ ರೆಸ್ಕ್ಯೂ ಮಾಡೋಕೆ ಹೋದಾಗ ನಿಮಗೆ ಕಚ್ಚಿದಾಗ ನೀವು ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ?
ಯೂಶಲಿ ಅದು ಚಿರತೆಯ ಉಗುರುಗಳೇನಿರ್ತವೆ, ಇಲ್ಲ ಚಿರತೆಯಲ್ಲಿ ಯಾವುದೇ ಪ್ರಾಣಿಗಳ ಉಗುರಾಗೇನಿರ್ತವೆ ಭಾಳ ನಂಜಿರುತ್ತೆ, ಭಾಳ ಹೈಲಿ ಸೆಪ್ಟಿಕ್ ಆಗಿರ್ತವೆ. ಅದ್ರದ್ದು ಒಂದು ಸ್ಕ್ರ್ಯಾಚು ನಮಗೆ ಸುಮಾರು ಇನ್ಫೆಕ್ಷನ್ಸ್ ಕ್ರಾಸ್ ಮಾಡುತ್ತೆ, ಸುಮಾರು ರಿಯಾಕ್ಷನ್ಸ್ ಕಾಸ್ ಮಾಡುತ್ತೆ. ಸೊ ಇಮಿಡಿಯೇಟಾಗಿ ನಾವು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಯಾವುದೇ ಒಂದು ಸಣ್ಣ ಪ್ರಮಾಣದಲ್ಲಿ ಗಾಯ ಆಯಿತು ಅಂದ್ರೂ ಅದು ಅದಕ್ಕೆ ಆ್ಯಂಟಿಬಯೋಟಿಕ್ಸು, ಅನಾಲ್ಜೆಸಿಕ್ಸ್ ಎಲ್ಲ ತೊಗೊಂಡು ಟ್ರೀಟ್ಮೆಂಟ್ ಮಾಡಲೇಬೇಕಾಗುತ್ತೆ. ಇದು ನಮ್ಮ ಝೂ ಎಂಪ್ಲಾಯೀಸ್ ಏನಿದ್ದಾರೆ ಅವ್ರು they are always at risk.
ಹ್ಮ್ ಹ್ಮ್
ಅವರು ಪ್ರತಿದಿನ ಪ್ರತಿ ಕ್ಷಣದ ರಿಸ್ಕಲ್ಲಿರ್ತಾರೆ. ನಮಗೆ ನಾವು ಅವ್ರಿಗೆ ಪ್ರತಿ ವರ್ಷಕ್ಕೊಂದ್ಸರಿ ರೇಬಿಸ್ ವ್ಯಾಕ್ಸಿನ್ಸ್ ಮಾಡಿಸ್ತೀವಿ, ಆ್ಯನ್ಯುವಲ್ ವ್ಯಾಕ್ಸಿನೇಷನ್.
ಹ್ಮ್.
ಎಸ್ಪೆಷಲಿ ನಮ್ಮ ಆಫೀಸ್ ಸ್ಟಾಫ್ ಅವರೆಲ್ಲ ರೆವ್ ರೆಗ್ಯುಲರ್ ರೆಗ್ಯುಲರ್ ಚೆಕಪ್ ಇರುತ್ತೆ, ಅವ್ರ ವ್ಯಾಕ್ಸಿನೇಷನ್ಸ್ ಕಂಪಲ್ಸರಿ.
ರೆಗ್ಯುಲರ್ ಚೆಕಪ್ ಇರುತ್ತೆ. ಹ್ಮ್
ನಾನು ಇಲ್ಲ ಅನ್ನಂಗೆ ನಾನು ಹಾಕ್ಸ್ಕೊಳಲ್ಲ ಅನ್ನಂಗೆ ಇಲ್ಲ, ಏನೇ ಆಗಿದ್ರೆ ನಿಮ್ಗೆ ಜ್ವರ ಇದ್ರೆ ಬಂದು ಹಾಕ್ಸ್ಕೊಂಡು ಹೋಗಿರ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ವ್ಯಾಕ್ಸಿನೇಷನ್ ಕಂಪಲ್ಸರಿ. ಯಾಕಂದರೆ ಏನೋ ಒಂದು ಕಚ್ತು ಆ ಪ್ರಾಣಿ ಅದು ನೋಡೋಕೆ ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಕಾಯಿಲೆ ಇಟ್ಕೊಂಡಿರುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ನಮ್ಮ ಅನಿಮಲ್ ಕೀಪರ್ಸ್ ಏನಿದ್ರೆ ನಾವು ಅವ್ರಿಗೆ ರಿಸ್ಕ್ ಜಾಸ್ತಿ ಕೊಡ್ಲಿಕ್ಕೆ ಹೋಗ್ಬಾರ್ದು.
ಹ್ಮ್.
ಸೊ ಅವಾಗ ಏನಾದ್ರು ಸಣ್ಣ ಪುಟ್ಟ ಗಾಯಗಳೇನಾಯಿತು ಇಮಿಡಿಯೇಟಾಗಿ ನಾವು ಟೆಟಾನಸ್ ಇಂಜೆಕ್ಷನ್ಸು, ಟೆಟಾನಸ್ ಟಾಕ್ಸೈಡ್ಸ್ ಎಲ್ಲ ಕೊಡುವ ವ್ಯವಸ್ಥೆ ಮಾಡ್ಕೊತೀವಿ.
ಓಕೆ.
ಸೊ ನಮ್ಮ ಅನಿಮಲ್ ಕೀಪರ್ಸ್ ಏನಿದ್ರೆ ಅವರ ಹೆಲ್ತು ನಮ್ಮ ಪ್ರಾಣಿ ಹೆಲ್ತ್ ಏನಿರುತ್ತೆ ಅದರಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ.
the ಓಕೆ.
ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ.
ಕ್ಲೋಸ್ ಆಗಿದೆ.
ಮಾಡ್ಬಿಟ್ರೆ ಏನು ಮಾಡಲಿ ಅದು ಅನಿಮಲ್?
ಯಾವುದು ಡೋಂಟ್ ಮಾಡಿ ಮೇಡಮ್, ನಮ್ಮೆಲ್ಲ ಹುಡುಗರೆಲ್ಲ ಇದ್ದಾರೆ, ಅವ್ರಿಗೆ ಏನಾದ್ರು ಪರವಾಗಿಲ್ಲ, ನಿಮ್ಮನ್ನು ಕಾಪಾಡ್ತಾರೆ ಅವರು.
ಜಸ್ಟ್
ಸೊ ಈಗ ಇದ್ರದ್ದು ಮಲವನ್ನು ಟೆಸ್ಟ್ ಮಾಡಬೇಕು. ಸೊ ಇದನ್ನು ರ್ಯಾಂಡಮ್ ಆಗಿ ಒಂದು ಸ್ವಲ್ಪ ತೊಗೊತಾ ಇದ್ದೀವಿ.
ಅದು ಏನು ಬರೆದ್ರಲ್ಲ ಸರ್, ಯಾವ
ಈಗ ಅದು ಯಾವ ಪ್ರಾಣಿ, ಯಾವತ್ತು ಡೇ ಯಾವತ್ತು ಕಲೆಕ್ಟ್ ಮಾಡಿದ್ದು ಅದರ ಮಾಹಿತಿ ಬಂದಿದೆ.
ಹ್ಞೂ
ಸರ್, ಗ್ಲೌಸ್ ಯಾಕೆ ಚೇಂಜ್ ಮಾಡಿದ್ರಿ?
ಈಗ ನಾವು ಬೇರೆ ಸ್ಯಾಂಪಲ್ ತೊಗೊಬೇಕು. ಸೊ ಈಗ ಆಲ್ರೆಡಿ ಒಂದು ಸ್ಯಾಂಪಲ್ ಮುಟ್ಟಿದ್ದೀನಿ, ಮತ್ತು ಅದ್ರದ್ದು ಕಂಟಾಮಿನೇಟ್ ಆಗುತ್ತೆ. ಇದು ಈ ಸ್ಯಾಂಪಲ್ದು ಏನಿದೆ ರಿಸಲ್ಟು ಆ ಸ್ಯಾಂಪಲಲ್ಲೂ ಬಂದ್ಬಿಡುತ್ತೆ. ಇವಾಗ ಇದರಲ್ಲಿ ಏನಾದ್ರು ಹುಳುಗಳಿತ್ತು, ಮೊಟ್ಟೆಗಳಿತ್ತು ಪ್ಯಾರಾಸೈಟ್ದು, ಅದರಲ್ಲಿ ಇರಲ್ಲ. ನಾವು ಇದನ್ನೇ ಇದನ್ನೇ ಮುಟ್ಟೆ, ಇದೇ ಕೈಯಲ್ಲಿ ಮುಟ್ಟೆ ಆ ಕೈಯಲ್ಲಿ ಮುಟ್ತಾರೆ, ಅದು ನೆಗೆಟಿವ್ ರಿಸಲ್ಟ್ಸ್ ಬರುತ್ತೆ. ಹ್ಞೂ ಮ್ಯಾಮ್, ಈಗ ಸದ್ಯಕ್ಕೆ ನಾವು ಪ್ಯಾರಾಸೈಟಲ್ ಪ್ಯಾರಾಸೈಟ್ಸ್ ಅಂದರೆ ಜಂತುಳುಗಳು, ಅದ್ರದ್ದು ಮಾತ್ರ ಅಬ್ಸರ್ವ್ ಮಾಡ್ತೀವಿ ಇದರಲ್ಲಿ.
ಹ್ಞೂ ಹ್ಞೂ ಸರ್, ಯೂಶ್ವಲಿ ಜಂತುಳು ಅಂತ ಹೇಳಿದ್ರೆ ಮಕ್ಕಳಿಗೆ ಸ್ವೀಟ್ ಜಾಸ್ತಿ ಕೊಟ್ಟರೆ ಆ ಥರ ಎಲ್ಲ ಇದೆ, ಸಿಕ್ಸ್ ಮಂತಿಗೆ ಒಂದ್ಸತಿ ಕೊಡಬೇಕಂತ. ಇದು ಯಾವ ಥರ? ಇದಕ್ಕೆ ಸ್ವೀಟೇ ಕೊಡಲ್ವಲ್ಲ?
ಇದು ಹಸಿ ಮಾಂಸ ಕೊಡ್ತೀವಿ, ಹಸಿ ಮಾಂಸ ಕೊಡ್ತೀವಿ, ಹೊರಗಡೆ ಫೀಲ್ಡಲ್ಲಿ ಬಿಡ್ತೀವಿ, ಮಣ್ಣು ತಿಂತವೆ, ಗ್ಯಾ ನಾಯಿ ಜಾತಿ ಸ್ವಲ್ಪ ಹುಲ್ಲು ಗಿಲ್ಲು ತಿಂತಾ ಇರ್ತವೆ.
ಓಕೆ. ಹಾಂ. ಹ್ಞೂ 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 ಹ್ಞೂ
ಸೊ ಇವುಗಳಿಗೆ ಜಂತುಳು ಯಾವ ರೂಪದಲ್ಲಿ ಬರ್ತಾವೆ ಅಂತ ನಾವು ಹೇಳೋಕ್ಕಾಗಲ್ಲ. ಹ್ಞೂ ಸೊ ಯಾವುದೋ ಹೊಸ ಪ್ರಾಣಿ ತಂದು ಬಿಟ್ಟಿರ್ತೀವಿ, ಒಂದಕ್ಕೆ ಬಂತು ಅಂದರೆ ಎಲ್ಲದಕ್ಕೂ ಬಂದಿರುತ್ತೆ.
ಹ್ಞೂ
ಸೊ ನಾವು ಮತ್ತು ರೆಗ್ಯುಲರ್ ಮೂರು ತಿಂಗ್ಳಿಗೆ ಒಂದ್ಸರಿ ಡಿವಾರ್ಮಿಂಗ್ ಕೊಡ್ತಾನೆ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಪರಿಣಾಮವಾಗಿ ಕೆಲಸ ಮಾಡ್ತಿದೆಯೋ ಇಲ್ಲೋ, ಇದರ ಹೊಟ್ಟೆ ಕ್ಲೀನಾಗಿ ಇದೆಯೋ ಇಲ್ಲೋ, ಇರಲಿ ಬಿಡಲಿ, ನಾವು ರೆಗ್ಯುಲರ್ ಆಗಂತೂ ಸ್ಕ್ರೀನ್ ಮಾಡ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ಮೂರು ತಿಂಗ್ಳಿಗೆ ಒಂದ್ಸರಿ ಎಕ್ಸಾಮಿನ್ ಮಾಡ್ತಾನೆ ಇರ್ತೀವಿ.
ಓಕೆ. ಈ ಸೀಳ್ನ ಇದೊಂದಿನ ಅಥವಾ ಎಲ್ಲ ಅನಿಮಲ್ದು ಇದೇ ರೀತಿನ?
ಎಲ್ಲ ಪ್ರಾಣಿ ಝೂವಲ್ಲಿ ಎಷ್ಟಿದಾವೆ, ಸಫಾರಿ ಎಲ್ಲದ್ರದ್ದು ರ್ಯಾಂಡಮ್ ಆಗಿ ನಾವು ಪ್ರತಿಯೊಂದು ಇನ್ನು ಇಂಡಿವಿಜುವಲ್ ಚೆಕ್ ಮಾಡಲ್ಲ, ರ್ಯಾಂಡಮ್ ಆಗಿ ತೊಗೊತೀವಿ.
ಕರಡಿ, ಸಿಂಹ ಎಲ್ಲದ್ರದ್ದು?
ಒಂದೆರಡು ಒಂದು ಸ್ಯಾಮ್ ಒಂದು ಮನೇಲಿ ಒಂದೆರಡು ತೊಗೊತೀವಿ.
ಹ್ಞೂ ಹ್ಞೂ
ಅದರೇನೋ ಇತ್ತು ಅಂದರೆ ಪ್ರತಿಯೊಂದನ್ನು ಎಕ್ಸಾಮಿನ್ ಮಾಡ್ತೀವಿ. ಆ ಪ್ರವು ಗುಣನೇ ಅಂಥದ್ದು. ಅವುಗಳ ಮಲ ಮೂತ್ರ ನಾಯಿಗಳಲ್ಲಿ ಎಸ್ಪೆಷಲಿ ವಾಸನೆ ಬರುತ್ತೆ. So inter species transmission of ಅಂದರೆ ಒಂದು ಪ್ರಭೇದ, ಬೆಕ್ಕು ನಾಯಿ ಎರಡು ಜಾತಿ ಅಕಸ್ಮಾತ್ ಹುಲಿ ಸಿಂಹಗಳಿಗೆ ಏನು ಕಾಯಿಲೆ ಬಂದಿರುತ್ತೆ, ಅದು ನಾಯಿ ಪ್ರಭೇದ ಅಂದರೆ ತೋಳ ಇದಕ್ಕೆ ಇದಕ್ಕೆ ಯೂಶ್ವಲಿ ಬರೋದಿಲ್ಲ. ಪ್ಲಸ್ ನಮ್ಮಲ್ಲಿ ಬ್ಯಾರಿಕೇಡ್ಸ್ ಇದಾವೆ. ನಮ್ಮಲ್ಲಿ ಒಂದು ಅನಿಮಲ್ ಕೀಪರ್ ಇಂಡಿವಿಜುವಲ್ ಅವನು ಅಷ್ಟು ಮಾತ್ರ ನೋಡ್ಕೊತಿದ್ದಾನೆ, ಪಕ್ಕದ ಕೇಜಿಗೆ ಹೋಗಲ್ಲ ಅವನು. ಅಕಸ್ಮಾತ್ ಅವನದೇನಾದ್ರು ಕಾಯಿಲೆ ಬಂದಿದೆ ಅಂದಾಗ ಕ್ವಾರಂಟೈನ್ ಮೆಷರ್ಸ್, ಅಲ್ಲಿ ಯಾರೂ ಓಡಾಡಬಾರ್ದು, ಆ ಪ್ರಾಣಿನ ಆಚೆ ಬಿಡಬಾರ್ದು, ಮತ್ತು ಆ ಒಳಗೆ ಬರಬೇಕಾದ್ರೆ ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡು ಬರಬೇಕು. ಮತ್ತು ಆ ಪ್ರಾಣಿ ಆಚೆ ಹೋಗ್ಬೇಕಾದ್ರೆ ಅದ್ರದ್ದು ಏನೇ ಆಯಿತು, ಗಲೀಜು ಏನಾದ್ರು ಆಚೆ ಹೋಯಿತು ಎಲ್ಲ ಅದನ್ನು ನಾವು ಟೆಸ್ಟ್ ಮಾಡೇ ಇದು ಮಾಡ್ತೀವಿ. ಸೊ ಇಲ್ಲಿವರೆಗೂ ಏನಾಗಿದೆ, ಒಂದರಿಂದ ಪಕ್ಕದ್ದು ಹರಡಿಲ್ಲ, ಅಂದರೆ ಒಂದೇ ಪ್ರಭೇದಕ್ಕೆ ಆಗಿದ್ದಾವೆ.
ಹ್ಞೂ ಹ್ಞೂ
ಅಂದರೆ ಚಿರತೆಗಳಿಗೆ ಬಂತು ಕಾಯಿಲೆ, ಎಲ್ಲ ಚಿರತೆಗಳಿಗೂ ಹರಡಿದಾವೆ. ಬಟ್ ಚಿರತೆಯಿಂದ ತೋಳಕ್ಕೆ ಬಂದಿರೋದು, ತೋಳದಿಂದ ನರಿ ಬಂದಿರೋದು ಇಲ್ಲ ನರಿಯಿಂದ ಜಿಂಕೆಗಳಿಗೆ ಈ ಥರ ಯಾವತ್ತೂ ಆಗಿಲ್ಲ.
ಹ್ಮ್.
ಮುಂದಿನ ಆಗದಿದ್ದಂಗೆ ನಾವು ಹೆಚ್ಚ ಕ್ರಮ ವಹಿಸೋ.
ಇವಾಗ ನೀವು ಹೇಳಿದ್ರಲ್ಲ ಚಿರತೆಗಳಿಗೆ ಬಂದ್ರೆ ಎಲ್ಲದಕ್ಕೂ ಹರಡಿದೆ ಅಂತ, ಅವಾಗ ಹೇಗೆ ಕಂಟ್ರೋಲ್ ಮಾಡ್ತೀರಾ?
ಹ್ಞೂ ನಾವು ಆಗ treatment twenty four bar seven ಟ್ರೀಟ್ಮೆಂಟಲ್ಲಿ ಇರ್ತೀವಿ. ಒಂದು ಇದಕ್ಕಿಂತ ಮುಂಚೆ ಒಂದು ಬನ್ನೇಘಟ್ಟ ಒಂದು ಕೆಟ್ಟ ಕಾರಣಕ್ಕೆ ಹೈಲೈಟ್ ಆಗಿತ್ತು.
ಯಾವುದು?
ಫಿಲೈನ್ ಪ್ಯಾನ್ಲೂಕೋಪಿನಿಯಾ ವೈರಸ್ ಬಂದು ನಮ್ಮಲ್ಲಿ ಏಳು ಮರಿ ಹಾಸ್ಪಿಟ್ಲಲ್ಲಿ ಮತ್ತು ಸಫಾರಿಯಲ್ಲಿ ಒಂದು ಏಳು ಮರಿ ಸತ್ತೋದು.
ಹ್ಮ್. ಹ್ಮ್.
ಸೊ ಆವಾಗ ನಮ್ಮದು ಕೆಟ್ಟ ರೀತಿಯಲ್ಲಿ ಪ್ರೊಜೆಕ್ಟ್ ಆಯಿತು. ಆ ಟೈಮಲ್ಲಿ ಆಗ್ತವೆ, ಇನ್ಸಿಡೆನ್ಸ್ ಆಗ್ತವೆ. ಯಾಕಂದರೆ ಇಷ್ಟೊಂದು ಪ್ರಾಣಿ ಇರ್ಬೇಕಾದ್ರೆ ಈಗ ಆಲ್ರೆಡಿ ನಮ್ಮ ಹತ್ರ ಏಯ್ಟಿ ಎಂಬತ್ನಾಲ್ಕು ಚಿರತೆಗಳಿದಾವೆ,
ಹ್ಮ್.
ಹದಿನಾರು ಹುಲಿ ಇದ್ದಾವೆ.
ಹ್ಮ್.
ಸೊ ಆಮೇಲೆ ಪ್ಲಸ್ ಬೇರೆ ಟೋಟ್ಲಾಗಿ ನಮ್ಮ ಹತ್ರ ಮೂರು ಸಾವಿರ ಪ್ರಾಣಿಗಳಿದಾವೆ, ಎಲ್ಲ ಪಕ್ಷಿ ಹಾವುಗಳೆಲ್ಲ ಸೇರಿ. ಸೊ ಇಷ್ಟೊಂದು ಹ್ಯಾಂಡಲ್ ಮಾಡ್ತಾರೆ ಡೈಲಿ, ಅದನ್ನು ಡೈಲಿ ನಾವು ನೋಡಲೇಬೇಕು. ಮೂರು ಸಾವಿರ ಪ್ರಾಣಿಗಳ ಒಂದು ಸಾರಿ ಆದರೂ ಕಣ್ಣಲ್ಲಿ ನೋಡ್ಬೇಕು ನಾವು, ಆರೋಗ್ಯವಾಗಿದ್ದಾವೋ ಇಲ್ಲೋ ಅಂತ. ಸೊ ಇಷ್ಟು ನೋಡ್ಬೇಕಾದ್ರೆ ಒಂದು ಒನ್ ಆರ್ ಟೂ ಇನ್ಸ್ಟೆನ್ಸಸಲ್ಲಿ ನಮ್ಗೆ ಗೊತ್ತಿಲ್ದಂಗೆ ವ್ಯಾಕ್ಸಿನ್ ಮಾಡಿರ್ತೀವಿ, ಆದರೂ ವ್ಯಾಕ್ಸಿನ್ ಫೇಲಿಯರ್ಸ್ ಆಗ್ತವೆ. ಆ ಥರ ಆ ಥರ ಆ ಥರ ಘಟನೆಗಳಾದಾಗ ನಾವು ಪ್ರಿಕಾಷನ್ಸ್ ತೊಗೊಳ್ತೀವಿ. ನಮ್ಮ ಟ್ಯಾ ಟೆಸ್ಟ್ಸ್ ಏನಿವೆ ಹೊರಗಡೆನೂ ಕಳಿಸ್ತೀವಿ. ಕಾಲೇಜಸ್ ವೆಟರ್ನರಿ ಕಾಲೇಜು ಅವರಿಂದ ಅಲ್ಲಿಂದ ಎಕ್ಸ್ಪರ್ಟ್ಸನ್ನ ಕರೆಸ್ತೀವಿ. ಎಕ್ಸ್ಪರ್ಟ್ ಕರೆಸಿ ಹಿಂಗಾಗಿದೆ ನೋಡಿ, ಸ್ವಲ್ಪ ಸಜೆಷನ್ಸ್ ಕೊಡಿ ಅಂತ ಕೇಳ್ತೀವಿ. ಅವ್ರ ಕಡೆಯಿಂದ ಸಹಾಯ ತಗೊಂಡು, ಬಟ್ ಏನೇ ಆಗಲಿ ನಮ್ಮಲ್ಲಿ ಬೆಸ್ಟ್ ಆಫ್ ಬೆಸ್ಟ್ ಕೇರ್ ಕೊಡ್ತೀವಿ. ಎಲ್ಲಿ ನಾವು ದುಡ್ಡು ಪ್ರಾಣಿಗೆ ಎಷ್ಟು ದುಡ್ಡು ಆಯಿತು ಅನ್ನೋ ನಮ್ಮಲ್ಲಿ ಎಕ್ಸ್ಪೆನ್ಸ್ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಎಸ್ಪೆಷಲಿ ಈಗ ಈಗ ಬಂದಿರೋ ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಸೂರ್ಯ ಸೇನ್ ಸರ್ ಅಂತ ಅವರಂತೂ ದುಡ್ಡು ದುಡ್ಡು ಕಾಸಿನ ಹಣಕಾಸಿನ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳೋದಿಲ್ಲ. ಏನೇ ಏನೇ ಕೊಟ್ಟರು ನಮ್ಮ ಪ್ರಾಣಿಗಳಿಗೆ ಬೆಸ್ಟ್ ಆಫ್ ಬೆಸ್ಟ್ ಕೊಡ್ತೀವಿ. ವೆಟರ್ನರಿ ಕೇರ್ ಆಗಿರ್ಬೋದು, ಇಲ್ಲ ಅನಿಮಲ್ ಕೇರ್ ಆಗಿರ್ಬೋದು, ಇಲ್ಲ ಫುಡ್ ಆಗಿರ್ಬೋದು, ಏನು ಕೊಡ್ತಿದ್ದೀವಿ ನಾವು it is the best. Bannerghatta zoo ನಾವು ಕೊಡ್ತಾ ಇರೋದು one of the India's most top most. ನಮ್ಗೆ ಮನುಷ್ಯರಿಗೂ ಸಿಗಲ್ಲ ಅಷ್ಟು ಕ್ವಾಲಿಟಿ ಬೀಫ್, ಅಷ್ಟು ಕ್ವಾಲಿಟಿ ವೆಜಿಟೇಬಲ್ಸು, ಫ್ರೂಟ್ಸ್ ಆಗಲಿ ಮತ್ತು ಸೊಪ್ಪು ಅಷ್ಟು ಆ ಕ್ವಾಲಿಟಿ ನಾವು ಕೊಡ್ತಾಯಿದ್ದೀವಿ. It's because of our efforts.
Oh great. ಇವಾಗ ನೆಕ್ಸ್ಟ್ ಯಾವ ಸ್ಯಾಂಪಲ್ collect ಮಾಡಕ್ ಹೋಗ್ತೀರಾ?
Next ಹೈನಾದು ತೊಗೊಂಡು ಆಲ್ಮೋಸ್ಟ್ ಇಲ್ಲಿ ನಾವೇನು ಆಟ್ ಇಲ್ಲಿ ನೋಡ್ತಿರೋ ಗಿಡಗಳು ಇದೆಲ್ಲ ಯಾವುದು ಬೆಳೆಸಿರೋದಲ್ಲ, ತಾ ಆವಾಗ ಅವೇ ಹುಟ್ಟಿರೋದು.
ಹ್ಮ್.
ಈ ಮರಗಳು ಅಲ್ಲಿ ಯಾರು ನೆಟ್ಟಿರೋದಲ್ಲ, ಅವು ಇರೋ ಜಾಗದಲ್ಲೇ ಇದು ಇದು ಕಾಡಾಗಿತ್ತು ಮುಂಚೆ.
ಹ್ಮ್.
ಸೊ ಇಲ್ಲೇ ನಾವು ಸ್ವಲ್ಪ ಜಾಗ ಮಾಡಿಕೊಂಡು ನಮ್ಮ ಪ್ರಾಣಿಗಳಿಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನ್ಯಾಚುರಲ್ ಆಗಿದೆ. ಈಗ ನಾವು ನಮ್ಮ ಇದು ಜಾಕಲ್ ನರಿ, ಇದು ಎಷ್ಟು ನ್ಯಾಚುರಲ್ ಆಗಿದೆ.
ಹ್ಮ್.
ಆ್ಯಕ್ಚುಲಿ ನೀವು ಹೊರಗಡೆಯಿಂದ ಬಂದಾಗ ಹುಡುಕ್ಬೇಕು ಪ್ರಾಣಿ ಎಲ್ಲಿದೆ ಅಂತೇಳಿ, ಅಷ್ಟು ಸ್ಪೇಷಿಯಸ್ ಆಗಿದ್ದಾವೆ, ಅಷ್ಟು ಎನ್ರಿ ಎನ್ರಿಚ್ಡ್ ಆಗಿದೆ.
ಹ್ಮ್ ಹ್ಮ್.
ಬೇರೆ ಯಾವುದು ಝೂಸಲ್ಲಿ ಇಷ್ಟೊಂದು ದೊಡ್ಡ ಸ್ಪೇಷಿಯಸ್ ಜಾಗ ಯಾರು ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್.
ನಮ್ಮ Bannerghatta we are able to provide that.
Sir, ಇಲ್ಲಿ ಪ್ರತಿಯೊಂದಕ್ಕೂ ನಾನು ಅಬ್ಸರ್ವ್ ಮಾಡಿದೆ, ಅವರವ್ರ ಹೆಸರು ಬರೆದಿದ್ದೀರಲ್ಲ, ಅನಿಮಲ್ ಕೀಪರ್ದು ಫೋಟೋ ವಿತ್ ಫೋಟೋ ಹಾಕಿದ್ದೀರಲ್ಲ.
ಇದು ಏನಂದರೆ ಜನ ಬರ್ತಾರೆ, ನೋಡ್ತಾರೆ, ಕೆಲವೊಂದು ಖುಷಿ ಆಗುತ್ತೆ, ಏ ಎಷ್ಟು ಚೆನ್ನಾಗಿ ಸಾಕಿದಾರಲ್ಲ ಅಂತೇಳಿ. ಸೊ ಆವಾಗ ಕ್ರೆಡಿಟು ಅನಿಮಲ್ ಕೀಪರ್ಗೂ ಹೋಗ್ಬೇಕಾಗಿರುತ್ತೆ. ಸೊ ಅದು ಜನ ನೋಡಲಿ, ಜನ ಇಷ್ಟು ಈ ಆನ್ ಈ ಪ್ರಾಣಿನ ನೋಡ್ಕೊಳೋ ಇವನೇ ಈತನೇ ಅಂತ ಗೊತ್ತಾಗಲಿ ಅಂತೇಳಿ ನಾವು ಇದನ್ನು ಡಿಸ್ಪ್ಲೇ ಮಾಡಿರ್ತೀವಿ.
ಹ್ಮ್ ಹ್ಮ್. ಯಾವುದು ಸರ್?
ಕತ್ತೆ ಕಿರುಬ ಅಂತೀವಿ ಕ ಕನ್ನಡದಲ್ಲಿ.
ನೋಡ್ಬೋದಾ ಆ ಕಡೆ ಅನಿಮಲ್?
ಹಾಂ, ಸ್ವಲ್ಪ ಭಯ ಬೀಳ್ತಾನೆ.
ಭಯ ಬೀಳ್ತಾನೆ.
ಹ್ಞೂ ಬರ್ರಿ, ಪರವಾಗಿಲ್ಲ ಬನ್ನಿ. ಹಾಂ, ಏನಿಲ್ಲ, ನೀವು ಬಂದಿರೋದು ಭಯಕ್ಕೆ ಹಂಗೆ ಮಾಡ್ತಿದ್ದಾನೆ ಅಷ್ಟೇ. ಕಾಲ ಎತ್ಕೊಂಡಿರ್ತಾನೆ, ಹಿಂಗೆ ಎತ್ಕೊಂಡಿರ್ತಾನೆ ಮುಟ್ಟಿರ್ತಾನೆ. ಹೇಳ್ಬೇಕಾದ್ರೆ ಹ್ಯಾಂಡಿಕ್ಯಾಪ್ ಇದಲ್ಲ, ಅವಕ್ಕೆ ಹ್ಯಾಂಡಿಕ್ಯಾಪ್ ಅಂತ ಗೊತ್ತಿರಲ್ಲ. ಸೊ ಹುಟ್ಟಿರೋದೇ ಹಾಗೆ ಅಂತ ನಾವು ಸ್ವೀಕಾರ ಮಾಡಿರ್ತಾವ, ನಾನು ಇರೋದೇ ಹೀಗೆ ಅಂತೇಳಿ.
ಹ್ಮ್ ಹ್ಮ್
ಇವು ಇವು ಅಷ್ಟೇ ಖುಷಿಯಾಗಿರ್ತವೆ, ಇವು ಅಷ್ಟೇ ಪ್ರಮಾಣದಲ್ಲಿ ಊಟ ಮಾಡ್ತವೆ.
ಹ್ಮ್
ಇವು ಇವಳನ್ನ ಮಂಗಳವಾರ ದಿನ ಯಾರು ಜನ ಇಲ್ದಿದ್ದಾಗ ನಾವು ಆಚೆ ಬಿಡ್ತೀವಿ. ಯಾಕಂದರೆ ಜನ ನೋಡಿದಾಗ ಸೇಮ್ ನಿಮ್ಮ ಥರ ಹೆಂಗೆ ಡೌಟ್ ಬರುತ್ತೋ ಹಂಗೆ ಕೇಳ್ತಾರೆ, ಅಯ್ಯೋ ಏನಿದು ಇಂಥದ್ದು ಇದೆಯಲ್ಲ.
ಹ್ಮ್ ಹ್ಮ್
ಅವಾಗ ಎಂಟೈರ್ ಇನ್ಸ್ಟಿಟ್ಯೂಟ್ ಮೇಲೆ, ನಮ್ಮ ಬನ್ನೇರುಘಟ್ಟ ಝೂ ಮೇಲೇ ಒಂದು ಕಪ್ಪು ಚುಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಅವ್ರನ್ನ ಡೈಲಿ ರೆಗ್ಯುಲರಾಗಿ ಇದು ಮಾಡಲ್ಲ.
ಲೈಕ್ ಇದೆಲ್ಲ ಕುರಿ ಕುರಿಗೆ ಥರ ಕಾಣಿಸ್ತಾ ಇದೆ ಸರ್.
ಇಲ್ಲ, ಅದು ತುಳಿದ್ಬಿಟ್ಟು ಓಡಾಡಿದೆ, ಹಂಗಾಗಿ ನಮ್ಗೆ ಹಂಗೆ ಕಾಣಿಸ್ತಿದೆ.
ಹ್ಮ್
ಇವು ಆಲ್ಮೋಸ್ಟ್ ನಾಯಿ ಜಾತಿ ಹೆಂಗೆ ಮಾಡುತ್ತೆ ಆ ಥರನೇ ಮಾಡುತ್ತೆ ಇದು.
ಟೋಟಲಾಗಿ ನಾವು ಹಾಸ್ಪಿಟಲ್ಗೆ ಹೋದಾಗ ಯಾವ ರೀತಿ ಬ್ಲಡ್ ಸ್ಯಾಂಪಲ್ ಆಗಿರ್ಬೋದು, ಯೂರಿನ್ ಸ್ಯಾಂಪಲು ಎಲ್ಲ ತಗೊಂಡು ಈ ಥರ ಬಾಕ್ಸ್ಗೆ ಎಲ್ಲ ಸ್ಯಾಂಪಲ್ ತಗೊಂಡೋದು, ಅವ್ರ ಹೆಸರು ನೇಮ್ ಎಲ್ಲ ಬರುತ್ತೆ.
ಹ್ಞೂ ಹೌದು ಹೌದು ಹ್ಞೂ.
ನೀವು ಅದೇ ರೀತಿ ಕಲೆಕ್ಟ್ ಮಾಡ್ತಾ ಇದ್ದೀರಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.